ನಡೀತಾ ಇದೆ. ಇದು ಅನಧಿಕೃತ ಅಂತ ಹೇಳೋದ್ರ ಜೊತೆಗೆ ಮಾನ್ಯ ಸದಸ್ಯರಿಗೂ ಗೊತ್ತಿದೆ, ನನಗೂ ಗೊತ್ತಿದೆ. ಈ 85 ಏನು ಅನಧಿಕೃತ ಗಣಿಗಾರಿಕೆ ಇದೆ ಸ್ಪಷ್ಟೀಕರಿಸ್ತಾ ಇದ್ದೇನೆ. ಇದು ಯಾರು ಕೂಡ ದೊಡ್ಡವರು ಮಾಡ್ತಾ ಇರೋದಲ್ಲ. ಕೋಲಾರ ಜಿಲ್ಲೆಯಲ್ಲಿ ಬಡವರ್ಗಕ್ಕೆ ಸೇರಿದಂತವರು, ಬೋವಿ ಜನಾಂಗದವರು, ST ಜನಾಂಗದವರು ಬಂಡೆ ಚಪ್ಪಡಿ ತೆಗೆಯುವಂತಹದ್ದು, ಸೈಜ್ ಕಲ್ ತೆಗೆಯುವಂತಹದ್ದು 50-100 ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದಾರೆ. ಅಂತಹದ್ದು ಕೆಲವು ಕಡೆ ಅವ್ರಿಗೆ ಅರ್ಜಿ ಹಾಕೋದು ಗೊತ್ತಿಲ್ಲ, ಇಲ್ಲ ಏನೋ ಜೀವನ ನಡೀತಾ ಇದೆ ಅಂತವರು ಬಹುತೇಕ ಇದ್ದಾರೆ, ಬಹುತೇಕ. ಸೊ ಅದನ್ನ ನಾವು ತಕ್ಷಣ ಏನೋ ಅದನ್ನ ಅರ್ಥೈಸುವಂತಹದ್ದು ಬೇಡ. ಇನ್ನು ಅದು ಅನಧಿಕೃತವಾಗಿ ನಡೀತಾ ಇರೋ ಪ್ರಕರಣಗಳು ಬಹುತೇಕ. ಇನ್ನು ಉಳಿದಾಗೆ ಈ 3 ವರ್ಷದಲ್ಲಿ ಅಧಿಕೃತವಾಗಿ ಪರವಾನಿಗೆ ಹೊಂದಿರತಕ್ಕಂಥವರು, ಆದ್ರೆ ಸಾಗಾಣಿಕೆ ಪರವಾನಿಗೆ ಇಲ್ಲದೆ ಸಾಗಾಣಿಕೆ ಮಾಡ್ತಾ ಇರುವಂತಹದ್ದು ಸುಮಾರು 458 ಪ್ರಕರಣಗಳಲ್ಲಿ ನಾವು ಕೇಸನ್ನ ದಾಖಲು ಮಾಡಿದ್ದೇವೆ. ಸರ್ಕಾರ 3 ವರ್ಷ 21, 22, 22, 23, 23, 24ನೇ ಸಾಲಿನಲ್ಲಿ ಅದರಿಂದ ಸುಮಾರು 2 ಕೋಟಿ 62 ಲಕ್ಷ ಅಷ್ಟು ದಂಡ ವಸೂಲು ಮಾಡಿದ್ದೇವೆ. ಈಗ ಮುಖ್ಯವಾಗಿ ಪ್ರಶ್ನೆ ಬರುವಂತಹದ್ದು ಅವರು ಕೇಳಿದ್ದಾರೆ, ಕೋಲಾರ ಜಿಲ್ಲೆಯಲ್ಲಿ ಸುಮಾರು 125 ಕೋಟಿಯಷ್ಟು ಈ ಹಿಂದೆ ಪರವಾನಗಿ ಪಡ್ಕೊಂಡಿರೋರು, ಕ್ವಾರಿ ಲೈಸೆನ್ಸ್ ಇರೋ ಅಂತವರು ಅಧಿಕ ಎಕ್ಸಸ್
Yes, middle take them.
Metal ಅನ್ನ ತೆಗೆದಿರುವಂತಹದ್ರ ಬಗ್ಗೆ ಅದು ಆಗಿರ್ತಕ್ಕಂತಹದ್ದು ನಿಜ. ಹಾಗೂ ಸುಮಾರು ಒಟ್ಟು ಎಲ್ಲ ಬೇರೆ ಅದರಲ್ಲಿ 95 ಕೋಟಿ ದಂಡ ಆಗತ್ತೆ. ಆಮೇಲೆ ಮೂಲ ರಾಜಸ್ವ ಅಂತೇಳಿ ಒಂದು 12 ಕೋಟಿ ಎಲ್ಲ ಸೇರಿದ್ರೆ 125 ಕೋಟಿಗಿಂತ ಹೆಚ್ಚು ನಾವು ದಂಡವನ್ನ ಹಾಕಿದ್ದೇವೆ. ಅದಾದ್ಮೇಲೆ ಇದನ್ನ ರಾಜ್ಯಾದ್ಯಂತ ಮಾಡಬೇಕು ಅಂತ ಬಂದಾಗ ಇಡೀ ರಾಜ್ಯಕ್ಕೂ ಕೂಡ ಇದೇ ರೀತಿಯಾಗಿ ಅವರು ಏನು ನಮ್ಮ ಹತ್ರ ಎಷ್ಟು ಮೊತ್ತಕ್ಕೆ ಪರವಾನಗಿ ತೆಗೆದುಕೊಂಡಿದ್ದಾರೆ, ಕ್ವಾಂಟಿಟಿಗೆ ಡಿಕ್ಲೇರ್ ಮಾಡಿದ್ದಾರೆ, ಅದಕ್ಕೂ ವಾಸ್ತವಾಂಶಕ್ಕೆ ನೋಡಿದಾಗ ಬಹಳ ಅಜಗಜಾಂತರ ಇದೆ. ಅಂದ್ರೆ ಡಿಕ್ಲೇರ್ಡ್ ಕ್ವಾಂಟಿಟಿಗಿಂತ ಎಕ್ಸಸ್ ಆಗಿ ಗಣಿಗಾರಿಕೆಯನ್ನ ಮಾಡಿದ್ದಾರೆ, ಕಲ್ಲು ಗಣಿಗಾರಿಕೆಯನ್ನ. ರಾಜ್ಯದಲ್ಲಿ ಈ ತರಹ ಬಹುತೇಕ ಕಲ್ಲು ಗಣಿಗಾರಿಕೆ ಪ್ರಕರಣಗಳಲ್ಲೂ ನಡೆದಿದೆ. All over the state and almost all quarries ಅಲ್ಲಿ ನಡೆದಿದೆ. ಸೊ ಒಟ್ಟು ದಂಡ ವಿಧಿಸಿರ್ತಕ್ಕಂತಹದ್ದು ಸರಿಸುಮಾರು 6,000 ಕೋಟಿ, 3ರಿಂದ 4 ಅಲ್ಲ, 6,000 ಕೋಟಿ ಒಟ್ಟು ವಿಧಿಸಿರ್ತಕ್ಕಂಥದ್ದು. ಆದ್ರೆ ಈ 6,000 ಕೋಟಿ ಹಿಂದೆ ಸರ್ಕಾರದಲ್ಲಿ ಅವ್ರಿಗೆ 6,000 ಕೋಟಿ ಬಾಕಿಯನ್ನ ಬದಿಗಿಟ್ಟು, ಯಾಕಂದ್ರೆ ಜನಗಳಿಗೆ ಕಲ್ಲು ಅವಶ್ಯಕತೆ ಇದೆ, ಇದನ್ನ ತೀರ್ಮಾನ ಮಾಡ್ಕೊಳ್ಳೋಣ ಅಂತೇಳಿ ಕ್ವಾರಿ ಮಾಡ್ಲಿಕ್ಕೆ ಅವಕಾಶವನ್ನ ಹಿಂದೆ ಸರ್ಕಾರಗಳು ಮಾಡಿಕೊಟ್ಟಿದ್ದಾವೆ.
ತೇಜಸ್ವಿ.
ಅದು ಹಿಂದೆ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಿದ್ದಾಗೂ ತೀರ್ಮಾನ ಆಗಿದೆ, ತದನಂತರದ ಸರ್ಕಾರದಲ್ಲೂ ಆ ತೀರ್ಮಾನವನ್ನ ಮುಂದುವರಿಸಿದ್ದೇವೆ. ಈಗ ಒಮ್ಮೆ ಸರ್ವೆ ಆಗಿದೆ, ಮತ್ತೊಮ್ಮೆ ಯಾಕೆ ಅಂತ ತಾವು ಕೇಳ್ತಾ ಇದ್ದೀರಿ. ಹೈಕೋರ್ಟ್ನಲ್ಲಿ ಶ್ರೀನಿವಾಸ್ ಶೆಟ್ಟಿ ನಮ್ಮ ರಾಜ್ಯ ಸರ್ಕಾರದ ಮೇಲೆ ಕೇಸನ್ನ ಹಾಕಿ ಹೈಕೋರ್ಟ್ನವ್ರು ಏನ್ ಹೇಳಿದ್ದಾರೆ, ನಿಮ್ಮ ಸರ್ವೆ ನೀವು ಆ ಪಾರ್ಟಿ ಕ್ವಾರಿ ಓನರ್ಸ್ ಅವರ ಸಮ್ಮುಖದಲ್ಲಿ ಸರ್ವೆ ಆಗಿಲ್ಲ, ಹಾಗಾಗಿ ಅವರ ಸಮ್ಮುಖದಲ್ಲಿ ಮತ್ತು ವೈಜ್ಞಾನಿಕವಾಗಿ ಸರ್ವೆ ಆಗ್ಬೇಕು. ಇಲ್ಲಿ 2-3 ಟೆಕ್ನಿಕಲ್ ಪ್ರಾಬ್ಲಮ್ಸ್ ಬರುತ್ತೆ. ಇದು ಯಾವ ವರ್ಷ ಯಾವ ಲೈಸೆನ್ಸಿ ಎಕ್ಸಸ್ ತೆಗೆದಿದ್ದಾರೆ ಅಂತ ಪ್ರೂಫ್ ಏನು ಅಂತ ಕೇಳ್ತಾರೆ. ಅದಕ್ಕೂ ನಮ್ಗೆ ಪ್ರೂಫ್ ಕೊಡೋದು ಕಷ್ಟ ಆಗ್ತಾ ಇದೆ. ಇವೆಲ್ಲ ಕಾರಣಗಳಿಂದ ಕೆಸರಾಕ್ ಕಡೆಯಿಂದ ರಾಜ್ಯ ಸರ್ಕಾರನೇ ಸರ್ವೆ ಮಾಡಬೇಕು ಅಂತ ಹೇಳಿದ್ಮೇಲೆ ಈಗ ಕೆಸರಾಕ್ಗೆ ಕೊಟ್ಟು ಸರ್ವೆಯನ್ನು ಕೂಡ ಮಾಡಿಸಿದ್ದೇವೆ. ಲಾಸ್ಟ್ ತಮ್ಮದು ಕ್ವೆಶ್ಚನ್ ಒನ್ ಟೈಮ್ ಸೆಟಲ್ಮೆಂಟ್ ಬಗ್ಗೆ ಕೇಳಿದ್ದೀರಿ. ಒನ್ ಟೈಮ್ ಸೆಟಲ್ಮೆಂಟ್ ಹೋದ್ ಸರ್ಕಾರದಲ್ಲೂ ಕೂಡ ಕ್ಯಾಬಿನೆಟ್ ಸಬ್ ಕಮಿಟಿ ಆಗಿ ಅವರು ವಿತಿನ್ the quarry licensed ಏರಿಯಾದಲ್ಲಿ ಎಕ್ಸಸ್ ಗಣಿಗಾರಿಕೆ ಮಾಡಿದ್ರೆ 1:1 ಅಂದ್ರೆ ಎಷ್ಟು ಕಟ್ಟಬೇಕಾಗಿತ್ತು ರಾಯಲ್ಟಿ, ಅದಕ್ಕೆ ಇನ್ನೊಂದು ಪಟ್ಟು ಅಷ್ಟು ದಂಡ ವಿಧಿಸುವಂತಹದ್ದು.
ಈಗ ಲಿಖಿತ ಉತ್ತರ ಬಂದಿದೆ. ಆಮೇಲೆ ಶೂನ್ಯ ವೇಳೆ
ಆ ಪ್ರದೇಶವನ್ನ ಮೀರಿ ಒತ್ತುವರಿ ಮಾಡಿ ಗಣಿಗಾರಿಕೆ ಮಾಡಿದ್ರೆ ಆ ಪ್ರದೇಶಕ್ಕೆ 1:2 ದಂಡವನ್ನ ಹಾಕುವಂತಹದ್ದು ಅಂತ ಶಿಫಾರಸ್ ಮಾಡಿದ್ರು ಹೋದ ಸರ್ಕಾರದ ಕ್ಯಾಬಿನೆಟ್ ಸಬ್ ಕಮಿಟಿ.
ಆಮೇಲೆ 17 ಪುತ್ರ.
ಈಗ ನಮ್ಮ ಸರ್ಕಾರ ಬಂದ್ಮೇಲೆ ಈ ಅಂತಿಮ ತೀರ್ಮಾನ ಮಾಡಲಿಕ್ಕೆ ನಾವು ಕೂಡ ಒಂದು ಕ್ಯಾಬಿನೆಟ್ ಸಬ್ ಕಮಿಟಿಯನ್ನ ಮಾಡಿ 2 ಮೀಟಿಂಗ್ ಆಗಿದೆ.
ಶೂನ್ಯ ವೇಳೆ ಆದಮೇಲೆ
ಬಹುಶಃ ಮುಂದಿನ ತಿಂಗಳು ಒಳಗಡೆ ಇದರ ಬಗ್ಗೆ ಒಂದು ಅಂತಿಮ ತೀರ್ಮಾನವನ್ನ ತೆಗೆದುಕೊಂಡು ಶಾಶ್ವತ ಪರಿಹಾರ ಕೊಡಬೇಕು.
ಬೇಡವಾ?
ಯಾಕೆಂದ್ರೆ ತಮಗೂ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ, 6,000 ಕೋಟಿ ನಾವು ದಂಡ ಹಾಕಿದ್ದೇವೆ, ಆದ್ರೆ ಅದ್ರಲ್ಲಿ 6 ರೂಪಾಯಿ ಕೂಡ ನಮ್ಗೆ ಬರ್ತಾ ಇಲ್ಲ.
ಅಲ್ಲ, ವರದಿ ಮಂಡಿಸೋದು ಬೇಡವಾ? ಅಲ್ಲ, ಈಗ
ಸೊ ಒಂದು ಕಡೆ ಲೀಗಲ್ ಆಗಿ ಮೈನಿಂಗ್ ನಡಿಬೇಕು, ಆಮೇಲೆ is of business ಆಗ್ಬೇಕು.
ಇದನ್ನ ಕೇಳಿ.
ಆ ಉದ್ದಿಮೆ ನಡೆಸೋರ್ಗೂ ಕೂಡ ಇವೆಲ್ಲ ಕಾನೂನಿನಲ್ಲಿ ತಿಳಿ ಮಾಡಿ ಸ್ವಲ್ಪ ಟ್ರಾನ್ಸ್ಪರೆನ್ಸಿ ತರಬೇಕು. ಆ ಎಲ್ಲ ಉದ್ದೇಶಗಳನ್ನ ಇಟ್ಕೊಂಡು ತಾವೇನ್ ಹೇಳಿದಿರ, ಒನ್ ಟೈಮ್ ಸೆಟಲ್ಮೆಂಟ್ಗೆ ಕ್ಯಾಬಿನೆಟ್ ಸಬ್ ಕಮಿಟಿ 2 ಮೀಟಿಂಗ್ ಆಗಿದೆ, ಬಹುಶಃ 3ನೇ ಮೀಟಿಂಗ್ ಒಂದು ತೀರ್ಮಾನ ಮಾಡ್ತೇವೆ ಸಭಾಪತಿಯವರು.
ಮಾನ್ಯ ಸಭಾಪತಿಗಳೇ, ಒಂದೇ ನಿಮಿಷ, ಒಂದು ಸಜೆಷನ್ ಅಷ್ಟೇ ಮಾನ್ಯ ಸಭಾಪತಿಗಳೇ.
ಧನ್ಯವಾದಗಳು. ದಯವಿಟ್ಟು ಕೂತ್ಕೊಳ್ಳಿ. ಇಲ್ಲ ಇಲ್ಲ, ದಯವಿಟ್ಟು ಪ್ಲೀಸ್.